ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ? ನಮ್ಮನ್ನು ಕಾದು ಕಾಪಾಡುವ ದೇವರು ನಿಶ್ಚಯವಾಗಿ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಅನುದಿನವೂ ನಡೆಸುತ್ತಾ ಇದ್ದಾರೆ. ಅನುದಿನವೂ ನಮ್ಮ ಭಾರವನ್ನು ಹೊರುವ ದೇವರಿಗೆ ಈ ಹೊಸ ದಿನದಲ್ಲಿ ಕೂಡ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಈ ದಿನ ಕೂಡ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನಿಂದೆಯನ್ನ ಆಶೀರ್ವಾದಕರವಾಗಿ ಮಾರ್ಪಡಿಸುವ ದೇವರು. ಅದಕ್ಕೆ ಆಧಾರವಾಗಿ ಒಂದು ಸಾಮುವೇಲ ಒಂದನೇ ಅಧ್ಯಾಯ ಆರು ಮತ್ತು ಏಳನೆಯ ವಚನ. ಇದಲ್ಲದೆ ಆಕೆಯ ಸವತಿಯು ಯೆಹೋವನು ನಿನ್ನನ್ನ ಬಂಜೆಯನ್ನಾಗಿ ಮಾಡಿದ್ದಾನೆ ಎಂದು ಹೇಳಿ ಆಕೆಯನ್ನ ಕೆಣಕಿ ನೋಯಿಸುತ್ತಿದ್ದಳು. ಪ್ರತಿ ವರ್ಷವೂ ಯೆಹೋವನ ಮಂದಿರಕ್ಕೆ ಹೋದಾಗೆಲ್ಲ ಎಲ್ಕಾನನು ಹಾಗೆ ಮಾಡುತ್ತಿದ್ದರಿಂದಲೂ ಪೆನಿನಳು ಆಕೆಯನ್ನ ರೇಗಿಸುತ್ತಿದ್ದರಿಂದಲೂ ಹನ್ನಳು ಒಂದಾನೊಂದು ಸಾರಿ ಉಣ್ಣಲೊಲ್ಲದೆ ಅಳುತ್ತಾ ಇದ್ದಳು. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡ್ತೇವೆ ಹನ್ನಳ ಜೀವಿತ. ಹನ್ನಳ ಜೀವನ ನಿಂದೆಯ ಜೀವನವಾಗಿತ್ತು, ನೋವಿನ ಜೀವನವಾಗಿತ್ತು, ನಿರಾಶೆಯ ಜೀವನವಾಗಿತ್ತು. ನೋಡ್ರಿ, ಹನ್ನಳನ್ನ ಪ್ರೀತಿಸುವ ಒಳ್ಳೆಯ ಗಂಡನಿದ್ದರೂ ಸಹ ಅವಳ ಜೀವನದಲ್ಲಿ ಒಂದು ಬರಿದಾದಂಥ ಒಂದು ಪರಿಸ್ಥಿತಿ. ಅವಳು ಬಂಜೆಯಾಗಿದ್ದಳು. ಲೌಕಿಕವಾದಂಥ ಎಲ್ಲ ಆಶೀರ್ವಾದಗಳು ಇದ್ದರೂ ಸಹ ಆಕೆಗೆ ಸಂತಾನ ಭಾಗ್ಯ ಇರಲಿಲ್ಲ. ಪತಿಯ ಪ್ರೀತಿ ಅನುರಾಗಗಳ ನಡುವೆ ಮಕ್ಕಳಿಲ್ಲದಿದ್ದರೂ ಸಂತೋಷವಾಗಿರಬಹುದೆಂದು ಭಾವಿಸಿದರೂ ಅವಳ ಮನೆಯಲ್ಲಿರುವಂಥ ಸವತೆ ಆಕೆಯನ್ನ ಬಿಡಲಿಲ್ಲ. ಪ್ರತಿ ದಿವಸ ನೋವು ಪಡಿಸ್ತಾ ಇದ್ದಳು. ಕೆಲವು ಸಾರಿ ನಮ್ಮ ಮನೆಯ ಒಳಗಡೆ ಕೆಲವು ಜನರು ಇರ್ತಾರೆ, ಕೆಲವು ಸಾರಿ ನಮ್ಮ ಮನೆಯ ಹೊರಗಡೆ ಇರ್ತಾರೆ, ಕೆಲವು ಸಾರಿ ನಾವು ಕೆಲಸ ಮಾಡುವ ಸ್ಥಳದಲ್ಲಿ ಕೆಲವು ಜನರಿರ್ತಾರೆ. ಅವ್ರ ಕೆಲಸ ಏನಂದರೆ ಸೂಜಿ ಚುಚ್ಚುವಂಥ ಕೆಲಸ. ಅವ್ರು ನಮಗೆ ಚುಚ್ಚು ಚುಚ್ಚಿ ಮಾತನಾಡ್ತಾ ಇದ್ದರೆ ಅವರಿಗೆ ನಿದ್ರೆ ಬರೋದಿಲ್ಲ, ಅವರಿಗೆ ಸಮಾಧಾನವಾಗೋದಿಲ್ಲ. ಆದರೆ ಅಂಥ ಜನರ ಮಧ್ಯದಲ್ಲಿ ನಾವಿದ್ದರೂ ಸಹ ನೀವು ಬೇಸರಗೊಳ್ಳಬೇಡ್ರಿ, ಓ ಸ್ತೋತ್ರ, ನಿರಾಶರಾಗಬೇಡ್ರಿ. ಏಕೆಂದರೆ ನಿಮ್ಮ ನಿಂದೆಗಳನ್ನು ಓ ಸ್ತೋತ್ರ ಮಾರ್ಪಡಿಸುವ ದೇವರು ನಮ್ಮ ಜೊತೆಯಲ್ಲಿ ಇದ್ದಾರೆ. ನೋಡ್ರಿ, ಒಂದು ಸಾಮುವೇಲ ಒಂದನೇ ಅಧ್ಯಾಯ ಏಳನೇ ವಾಕ್ಯ. ಈ ವಾಕ್ಯದಲ್ಲಿ ನೋಡ್ತೇವೆ, ಪ್ರತಿ ವರ್ಷ ಯೆಹೋವನ ಮಂದಿರಕ್ಕೆ ಹೋದಾಗಲೆಲ್ಲ ಎಲ್ಕಾನನು ಹಾಗೆ ಮಾಡುತ್ತಾ ಇದ್ದರಿಂದಲೂ ಪೆನಿನಳು ಆಕೆಯನ್ನ ರೇಗಿಸುತ್ತಾ ಇದ್ದರಿಂದಲೂ ಹನ್ನಳು ಒಂದಾನೊಂದು ಸಾರಿ ಉಣ್ಣಲೊಲ್ಲದೆ ಅಳುತ್ತಾ ಇದ್ದಳು. ನೋಡ್ರಿ, ತನಗೊಬ್ಬ ಮಗನು ಇಲ್ಲವೆಂಬಂಥ ದುಃಖಕ್ಕಿಂತ ಆ ಸವತಿಯ ಮಾತುಗಳು ಆಕೆಯನ್ನ ಬಹಳ ಕುಗ್ಗಿಸಿದವು. ಆ ಸವತಿಯು ಪ್ರತಿ ದಿವಸ ಇವಳಿಗೆ ನಿರಾಶೆಯ ದುಃಖದ ಮಾತುಗಳನ್ನ ನುಡಿಯುತ್ತಾ ಇದ್ದಳು. ಇದರ ಮಧ್ಯದಲ್ಲಿ ಒಂದು ಕಡೆ ನಿಂದೆ ಇದೆ, ಅವಮಾನ ಇದೆ, ಓ ಸ್ತೋತ್ರ, ನಿಂದ ಅಪಮಾನಗಳಿದೆ. ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಯಾರ ಬಳಿ ಹೇಳಬೇಕು, ಏನು ಗೊತ್ತಾಗ್ಲಿಲ್ಲ. ಫಸ್ಟ್ ಗಂಡನ ಬಳಿ ಹೇಳಿ ನೋಡಿದಳು, ಆದರೆ ಅದು ಸರಿ ಬರಲಿಲ್ಲ. ಆದರೆ ಈಗೇನು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ, ದೇವರ ಸಮ್ಮುಖಕ್ಕೆ ಹೋಗುತ್ತಾ ಇದ್ದಾಳೆ, ದೇವರ ಆಲಯಕ್ಕೆ ಹೋಗುತ್ತಾ ಇದ್ದಾಳೆ. ಒಂದು ಸಾಮುವೇಲ ಒಂದು ಹತ್ತು ಹನ್ನೊಂದನೇ ವಚನವನ್ನು ನೋಡ್ರೆ, ಅಲ್ಲಿ ಹೋಗಿ ಪ್ರಾರ್ಥಿಸುತ್ತಾ ಇದ್ದಾಳೆ. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನ ದಾಸಿಯ ದುಃಖವನ್ನ ಪರಾಂಬರಿಸು. ತನ್ನ ಜೀವನದಲ್ಲಿ ನಿಂದೆ ಇದ್ದಾಗ, ದುಃಖ ಇದ್ದಾಗ, ವೇದನೆ ಇದ್ದಾಗ ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಲಿಲ್ಲ, ದೇವ ಸಮ್ಮುಖದಲ್ಲಿ ಹೇಳುತ್ತಾ ಇದ್ದಾಳೆ. ಪ್ರೀತಿಯುಳ್ಳ ದೇವ ಜನರೇ, ನಾವೆಲ್ಲ ವೇದನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬಾರ್ದ್ರಿ. ಇಟ್ಟುಕೊಂಡ್ರೆ ಒಂದು ಸಾರಿ ಬ್ಲಾಸ್ಟ್ ಆಗಿಬಿಡ್ತದೆ. ನಾವೇನು ಮಾಡಬೇಕು? ಮನುಷ್ಯರ ಮುಂದೆ ಸಹ ಹೇಳಿಕೊಳ್ಳಬಾರದು, ದೇವರ ಮುಂದೆ ಹೇಳಿಕೊಳ್ಳಿರಿ. ನಿಮ್ಮ ಮನಸ್ಸನ್ನು, ನಿಮ್ಮ ಹೃದಯವನ್ನು ದೇವರ ಮುಂದೆ ಬಿಚ್ಚಿರಿ. ನಿಶ್ಚಯವಾಗಿ ದೇವರು ಓ ಸ್ತೋತ್ರ ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತವನ್ನು ಮಾಡುತ್ತಾರೆ. ಈಗ ನಿಂದೆಗಳಿದೆ, ಅವಮಾನಗಳಿದೆ. ಹನ್ನಳು ಹೋಗಿ ಪ್ರಾರ್ಥನೆ ಮಾಡಿದಾಗ, ದೇವರನ್ನು ದೃಷ್ಟಿಸಿದಾಗ ಅವಳ ಜೀವನದಲ್ಲೇ ದೇವರು ಒಂದು ಅದ್ಭುತವನ್ನು ಮಾಡಿದರು. ಒಂದು ಸಾಮುವೇಲ ಒಂದನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತನೇ ವಚನದಲ್ಲಿ ನಾವು ನೋಡ್ತೇವೆ, ಅದೇ ವರ್ಷದಲ್ಲೇ ಬಂಜೆಯಾಗಿದ್ದಂಥ ಹನ್ನಳನ್ನು ದೇವರು ಆಶೀರ್ವಾದ ಮಾಡಿದರು, ನಿಂದೆಯನ್ನು ತೊಲಗಿಸಿದರು, ನಿಂದೆ ಅವಮಾನಗಳನ್ನು ತೊಲಗಿಸಿ ಆಶೀರ್ವಾದದ ಒಂದು ಜೀವಿತವನ್ನು ಅನುಗ್ರಹಿಸಿದರು. ಪ್ರೀತಿಯುಳ್ಳ ದೇವಜನರೇ, ಓ ಸ್ತೋತ್ರ, ಕೆಲವರು ನೀವು ಗರ್ಭಫಲಕ್ಕಾಗಿ ಕಾಯುತ್ತಾ ಇರಬಹುದು. ಅನೇಕ ವರ್ಷಗಳಾಯಿತು ಪಾಸ್ಟರ್, ನಾನು ಕಾಯುತ್ತಾ ಇದ್ದೇನೆ, ಒಂದು ಒಳ್ಳೆ ಕೆಲಸಕ್ಕಾಗಿ ಕಾಯುತ್ತಾ ಇರಬಹುದಾ. ನಿಮ್ಮ ಜೀವಿತದಲ್ಲಿ ಕೆಲವೊಂದು ನಿಂದ ಅವಮಾನಗಳಿದೆ, ಓ ಸ್ತೋತ್ರ, ಪರಿಹಾಸ್ಯಗಳಿದೆ, ಓ ಸ್ತೋತ್ರ, ಅವಮಾನಗಳಿದೆ. ಆದರೆ ದೇವರು ಹೇಳುತ್ತಾ ಇದ್ದಾರೆ, ಮಗನೇ ಮಗಳೇ, ಹೇಗೆ ಹನ್ನಳ ಜೀವಿತವನ್ನು ನಾನು ಮಾರ್ಪಡಿಸಿದನೋ, ಅವಳ ನಿಂದೆಯನ್ನು ನೀಗಿಸಿದೆನೋ, ಈ ಹೊಸ ದಿನದಲ್ಲೇ ನಿನ್ನ ಜೀವನದಲ್ಲೇ ನಾನೊಂದು ಅದ್ಭುತವನ್ನು ಮಾಡಲಿಕ್ಕಿದ್ದೇನೆ, ಬಿಡುಗಡೆಯನ್ನು ಕೊಡಲಿಕ್ಕಿದ್ದೇನೆ, ನಿನ್ನ ಕಣ್ಣೀರನ್ನು ಒರೆಸಲಿಕ್ಕಿದ್ದೇನೆ. ನಿಮ್ಮ ಜೀವನದಲ್ಲಿ ಯಾವ ವಿಷಯವಾಗಿ ಅವಮಾನ ಪಡುತ್ತಾ ಇದ್ದೀರಾ? ಸೋಲನ್ನು ನೆನೆಸಿ ಅವಮಾನಕ್ಕೊಳಗಾಗಿದ್ದೀರಾ? ನಷ್ಟದ ನಿಮಿತ್ತವಾಗಿ ಅವಮಾನವೇ? ಕೆಲಸ ಇಲ್ಲದರ ನಿಮಿತ್ತವಾಗಿ, ನಿರುದ್ಯೋಗದ ನಿಮಿತ್ತವಾಗಿ ಅವಮಾನಕ್ಕೆ ಒಳಗಾಗಿದ್ದೀರಾ? ಸಾಲದ ನಿಮಿತ್ತ ಅವಮಾನಕ್ಕೆ ಒಳಗಾಗಿದ್ದೀರಾ? ಓ ಸ್ತೋತ್ರ, ಕಳವಳಗೊಳ್ಳಬೇಡ್ರಿ. ಕರ್ತನು ನಿಮ್ಮ ನಿಂದೆಯನ್ನ ಮಾರ್ಪಡಿಸುತ್ತಾರೆ. ನಿಮ್ಮನ್ನ ನಿಂದಿಸಿದವರು, ಪರಿಹಾಸ್ಯ ಮಾಡಿದವರು ನಾಚಿಕೆ ಪಡುವ ಹಾಗೆ ಕರ್ತನು ನಿಮ್ಮ ನಿಂದೆಯನ್ನ ಆಶೀರ್ವಾದವಾಗಿ ಮಾರ್ಪಡಿಸಲಿಕ್ಕಿದ್ದಾರೆ. ಒಂದು ಅದ್ಭುತ ಸಾಕ್ಷಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ದಂಪತಿ ಇದ್ದರೆ ಅವರು ಯಾವಾಗಲೂ ದೇವರ ಮೇಲೆ ಭಯಭಕ್ತಿ, ಒಂದು ಪ್ರಾರ್ಥನಾ ಕೂಟವನ್ನು ಸಹ ಮಿಸ್ ಮಾಡಿಕೊಳ್ಳುತ್ತಾ ಇರಲಿಲ್ಲ, ಕುಟುಂಬ ಪ್ರಾರ್ಥನೆಯನ್ನ ಬಿಟ್ಟು ಬಿಡುತ್ತಿರಲಿಲ್ಲ. ಯಾವಾಗಲೂ ದೇವರನ್ನ ಹುಡುಕ್ತಾ ಇದ್ರು, ಯಾವಾಗಲೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದರೆ ಈ ದಂಪತಿಗಳನ್ನು ನೋಡಿ ಇವರು ಬಹಳ ಬಡವರಾಗಿದ್ದರೆ, ಅನೇಕ ಅಗತ್ಯತೆಗಳಿದ್ದವು. ಬಂಧು ಮಿತ್ರಾದಿಗಳನ್ನು ನೋಡಿ ಇವ್ರನ್ನ ಅಪಹಾಸ್ಯ ಮಾಡ್ತಾ ಇದ್ರು. ನೋಡೋ, ಇವರು ಏಸು ಏಸು ಅಂತ ಕರೀತಾ ಇದ್ದಾರೆ, ಪ್ರೇಯರ್ ಪ್ರೇಯರ್ ಅಂತ ಹೇಳ್ತಾ ಇದ್ದಾರೆ, ಏಸಪ್ಪ ಒಳ್ಳೆಯದು ಮಾಡ್ತಾರೆ ಅಂತ ಹೇಳ್ತಾರೆ. ಇವರ ಜೀವನದಲ್ಲೇ ಒಂದು ಒಳ್ಳೆಯದಿಲ್ಲ, ಇವರ ಜೀವನದಲ್ಲೇ ಒಂದು ಸಮೃದ್ಧಿ ಇಲ್ಲ. ಆದರೆ ನಡೆದ ಅದ್ಭುತ ಏನಂತ ಹೇಳಿದ್ರೆ, ವರ್ಷಗಳು ಉರುಳಿ ಹೋಗುವ ಹಾಗೆ ದೇವರು ಅವರನ್ನ ಆಶೀರ್ವಾದ ಮಾಡಿದರು. ಹಲ್ಲೆಲೂಯ. ಸಮೃದ್ಧಿಯಾಗಿ ಅವರ ಕುಟುಂಬ ಜೀವಿತವನ್ನು ಬ್ಲೆಸ್ ಮಾಡಿದರು. ಎಲ್ಲ ಮೇಲುಗಳನ್ನು ಸಮೃದ್ಧಿಯಾಗಿ ದೇವರು ದಯಪಾಲಿಸಿದರು. ಯಾರ್ಯಾರು ಅವರನ್ನ ಹೀಯಾಳಿಸಿದ್ರೋ, ಯಾರ್ಯಾರು ಅವರನ್ನ ಅವಮಾನ ಪಡಿಸಿದ್ದರೋ, ಆ ತಲೆ ತಗ್ಗಿದ ಸ್ಥಳದಲ್ಲಿ ಆ ಕುಟುಂಬವನ್ನು ತಲೆ ಎತ್ತಿ ಆಶೀರ್ವಾದ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಕುಟುಂಬದ ಮಧ್ಯದಲ್ಲಿ, ನಿಮ್ಮ ಬಂಧು ಮಿತ್ರಾದಿಗಳ ಮಧ್ಯದಲ್ಲಿ ಓ ಸ್ತೋತ್ರ ನಿಂದೆಗೆ ಒಳಗಾಗಿದ್ದೀರಾ, ಚಿಂತೆ ಬೇಡ. ದೇವರು ನಿಮ್ಮ ನಿಂದೆಯನ್ನು ನೀಗಿಸಿ ಆಶೀರ್ವದಿಸುತ್ತಾರೆ. ನಿನ್ನ ಶತ್ರುಗಳ ಮುಂದೆ, ವಿರೋಧಿಯ ಮುಂದೆ ಒಂದು ಔತಣವನ್ನು ಸಿದ್ಧ ಮಾಡುತ್ತಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಸ್ವಾಮಿ, ನನ್ನ ಜೀವನದಲ್ಲಿ ಇರುವಂಥ ನಿಂದೆ, ಅವಮಾನಗಳು, ಅಪಮಾನಗಳು ನೀಗಿ ಹೋಗ್ಲೆ, ನನಗೊಂದು ಅದ್ಭುತವನ್ನು ಮಾಡ್ರಪ್ಪ. ಎಲ್ಲರೂ ಬೇಡಿಕೊಳ್ಳ್ರೆ. ಈ ದಿನವೇ ನಿಮ್ಮ ದುಃಖ ಹೋಗಿ ಸಂತೋಷ ಬರುತ್ತದೆ. ನಿಮ್ಮ ನಿಂದೆ ಹೋಗಿ ಒಂದು ಆಶೀರ್ವಾದ ಬರಲಿಕ್ಕಿದೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ಹಾಲೆಲೂಯ, ಹಾಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆ ದೇವರಪ್ಪ. ನಮ್ಮ ನಿಂದೆಗಳನ್ನು, ಅವಮಾನಗಳನ್ನು ನೀಗಿಸುವ ದೇವರು, ತಕ್ಕ ಸಮಯದಲ್ಲೇ ನಮ್ಮನ್ನು ಮೇಲಕ್ಕೆತ್ತುವ ದೇವರು, ನಮ್ಮ ಸ್ಥಿತಿಗತಿಗಳನ್ನು ಮಾರ್ಪಡಿಸುವಂಥ ದೇವರು. ಹಾಲೆಲೂಯ. ಆರಂಭ ಅಲ್ಪವಾದರೂ ದೇವರೇ, ಅಂತ್ಯವನ್ನು ಸಂಪೂರ್ಣವಾಗಿ ಮಾಡುವ ದೇವರು. ಹಾಲೆಲೂಯ. ತಲೆ ತಗ್ಗಿದ ಸ್ಥಳದಲ್ಲೇ ನಮ್ಮ ತಲೆಯನ್ನು ಮೇಲಕ್ಕೆತ್ತುವ ದೇವರ, ಶತ್ರುಗಳ ಮುಂದೆ ನಮಗೋಸ್ಕರ ಔತಣವನ್ನು ಸಿದ್ಧ ಮಾಡುವ ದೇವರ. ದೇವರೇ, ನಿಂದೆಯ, ಅವಮಾನಗಳ, ಅಪಹಾಸ್ಯಗಳ ಮಧ್ಯದಲ್ಲಿ ಯಾರೆಲ್ಲ ಹಾದು ಹೋಗುತ್ತಾ ಇದ್ದಾರೋ ನಿನ್ನ ಮಕ್ಕಳನ್ನು ಮುಟ್ರೆ, ಅವರಿಗೂ ಒಂದು ಅದ್ಭುತ ನಡೆಯಲೆ. ಕೆಲಸದಲ್ಲಿ ಒಂದು ಉನ್ನತಿಯನ್ನು ಕೊಡ್ರೆ, ಒಂದು ಬಡ್ತಿಯನ್ನು ಕೊಡ್ರೆ. ಓ ಸ್ತೋತ್ರ. ಬಂಧು ಮಿತ್ರಾದಿಗಳ ಮಧ್ಯದಲ್ಲೇ ನಿನ್ನ ಮಕ್ಕಳು ದೇವರೇ ಅವಮಾನಪಟ್ಟು ಹೋಗಬಾರ್ದಪ್ಪ, ಲಜ್ಜೆಪಟ್ಟು ಹೋಗಬಾರ್ದಪ್ಪ. ಯೇಸುವಿನ ನಾಮದಲ್ಲಿ ಒಂದು ಅದ್ಭುತ ಸಂಭವಿಸಲೆಂಬುದಾಗಿ ಪ್ರಾರ್ಥಿಸ್ತೇವೆ. ಈ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ಹೊಸ ಕೃಪೆಯನ್ನು, ಹೊಸ ಬಲವನ್ನು ಕೊಟ್ಟು ನಿನ್ನ ಜನರನ್ನು ಆಶೀರ್ವಾದ ಮಾಡ್ರಿ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನರೇ, ನಿಂದೆ, ಅವಮಾನಗಳು, ಅಪಹಾಸ್ಯಗಳು, ಪರಿಹಾಸ್ಯಗಳು ಮಧ್ಯದಲ್ಲಿ ಜೀವಿಸ್ತಾ ಇದ್ದೀರಾ. ದೇವರೆಲ್ಲವನ್ನು ಬದಲಾಯಿಸಲಿಕ್ಕಿದ್ದಾರೆ, ದೇವರೆಲ್ಲವನ್ನು ಮಾರ್ಪಡಿಸಲಿಕ್ಕಿದ್ದಾರೆ. ದೇವರನ್ನ ನಂಬ್ರಿ, ಪ್ರಾರ್ಥನೆ ಮಾಡ್ರಿ. ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲೇ ಅದ್ಭುತವು ಜರುಗುವುದು. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.